ಇವತ್ತಿನ ಲಾಗು ಲೆಜೆಂಡರಿ ಗಾಡಿ ಮೇಲೆ ಆಗ್ತಾ ಇದೆ. ಕಿಕ್ ಹೊಡೆದು ಎಷ್ಟೋ ದಿನ ಆಗಿತ್ತಲ್ಲ ಗುರು. ಒಂದೇ ಕಿಕ್ಕಿಗೆ ಸ್ಟಾರ್ಟು ಕಾಲಿಟ್ಟು ಯಾಕೆಲ್ಲ ಅಲ್ಲ, ಅದಕ್ಕೆ ನನ್ನ ಗಾಡಿ ಮೇಲೆ ಕೂತಿ ಕೂತಿ ಬೇರೆ ಗಾಡಿ ಓಡಿಸೋ ಅಭ್ಯಾಸನೇ ಇಲ್ಲ.
ಅಯ್ಯೋ ನಿಜ.
ಎಷ್ಟೋ ದಿನ ಆಗಿದೆ ಗುರು ಲಾರ್ಡ್ ಸ್ಪ್ಲೆಂಡರ್ ನೋಡಿಸ್ದೆ, ತುಂಬಾ ದಿನ ಆಗಿದೆ. ಒಂಥರ ಈ ಮೊಬೈಲ್ ಹೆಂಗ್ ನೋಕಿಯಾ ಮೊಬೈಲ್ ಹೆಂಗೋ ಗಾಡಿಗಳಲ್ಲಿ ನಮ್ ಸ್ಪ್ಲೆಂಡರ್ ಬೈಕ್ ಇದೆಯಲ್ಲ, ಇದು ಹಂಗೆ ಒಂಥರ.
ಅದ್ ಸರಿ, ಅದ್ ಹೆಂಗೆ?
ಒಂದು ಬಜೆಟಿಗೆ ಬಜೆಟು ಆಯ್ತು, ಮೈಲೇಜಿಗೆ ಮೈಲೇಜು ಆಯ್ತು. ನೋಕಿಯಾನು ಹಂಗೆ ಅಲ್ಲ, ಗಾಡಿ ಮಜಾನೇ ಬೇರೆ ಗುರು ಓಡ್ಸೋದು. ಸುಮ್ಮನೆ ಲಾರ್ಡ್ ಸ್ಪ್ಲೆಂಡರ್ನೆಲ್ಲ ಏನಂತೀರ, ಕನ್ಯಾಕುಮಾರಿಂದ ಕಾಶ್ಮೀರವರೆಗೂ ಆರಾಮಾಗಿ ಹೊಡ್ಕೊಂಡು ಹೋಗ್ಬಿಡ್ಬೋದು. ಗಾಡಿಗಳು ಕ್ರೇಜಿ ಹಂಗೆ. ಗಾಡಿ ಎರಡ್ ಸಾವಿರದ ಹದಿನಾರರಲ್ಲಿ ತಗೊಂಡಿದ್ ಗಾಡಿ ಇದು. ಅರವತ್ತರಿಂದ ಎಪ್ಪತ್ತು ಮೈಲೇಜ್ ಆರಾಮಾಗಿ ಕೊಡುತ್ತೆ. ಪೆಟ್ರೋಲ್ ಜಾಸ್ತಿ ಕೇಳಲ್ಲ. ಈ ಮೊಬೈಲ್ ನೋಕಿಯಾ ಮೊಬೈಲ್ ನೋಡಿ, ಬಜೆಟ್ ಇಂದ ಹಿಡಿದು ಒಂದು ಟೈಮಲ್ಲಿ ಕಾಸ್ಟ್ಲಿ ತನಕ ಇತ್ತು. ಆದ್ರೆ ಈಗ ಬಟನ್ ನೋಕಿಯಾ ಮೊಬೈಲ್ ಸೇಲ್ ಆಗ್ತದೆ. ಲಾರ್ಡ್ ಸ್ಪ್ಲೆಂಡರ್ ತಮಾಷೆ ಕರಿಯಲ್ಲ, ಮೈಲೇಜ್ ಇದೆ. ಇನ್ನು ಈ ಟೈಮಲ್ಲೂ ಇನ್ನೂ ಓಡ್ತಾ ಇದೆ, ಇನ್ನು ಬ್ರ್ಯಾಂಡೇ ಬಿದ್ದೋಗಿಲ್ಲ. ಮಾಡಲು ಚೇಂಜ್ ಆಗಿರ್ಬೋದು, ಬ್ರ್ಯಾಂಡ್ ಅದೇ ಇದೆ.
ಆಳ ತಿಳಿದೇನೆ ಆಳೋದಕ್ ಸಾಧ್ಯ ಇಲ್ಲ.
ಗಾಡಿ ಕ್ರೇಜಿ ಗುರು.